ಆರೋಗ್ಯಾಧಿಕಾರಿಗಳ ಕಣ್ಣಿಗೆ ಕಾಣ್ತಿಲ್ವಾ ಅನಧಿಕೃತ ಕ್ಲಿನಿಕ್? ಬೇಜವಾಬ್ದಾರಿನ, ನಿರ್ಲಕ್ಷ್ಯನ, ಜಾಣ ಕುರುಡುತನಾನ? ಈಗಾಗಲೇ ಅನಧಿಕೃತ ಕ್ಲಿನಿಕ್ಗಳ ಕರ್ಮಕಾಂಡವನ್ನ ನಿಮ್ಮ TIME9NEWS ಒಂದೊಂದಾಗಿ ಬಯಲು ಮಾಡ್ತಿದೆ. ಕೆಪಿಎಂಇ ಅನುಮತಿ ಇರಬೇಕು, ನೋಂದಾಯಿಸಿಕೊಳ್ಳದೆ ಕ್ಲಿನಿಕ್ಗಳನ್ನ ನಡೆಸಬಾರದು ಅನ್ನೋದು ಬಹುಶಃ ಈ ಕ್ಲಿನಿಕ್ಗಳ ಮಾಲೀಕರು ಮರ್ತಂತಿದ್ದಾರೆ. ಕೆಲವರು ಅರ್ಜಿ ಹಾಕಿ ಅನೇಕ ತಿಂಗಳು ಕಳೆದಿವೆ, ಇನ್ನು ಕೆಲವರು ಅದರ ಗೋಜಿಗೂ ಹೋಗಿಲ್ಲ ಬಿಡಿ. ಲೈಸೆನ್ಸ್ ಇದೆಯಾ ಅಂತ ಕೇಳಿದ್ರೆ ನಮಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಯಾವುದೋ ಚೇಲಾಗಳಿಂದ ಕರೆ ಮಾಡಿಸಿ ಬೆದರಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಎರಡು ಕ್ಲಿನಿಕ್ ಪರವಾನಗಿ ಇಲ್ಲ, ಕಾನೂನಿಗೆ ಬೆಲೆ ಇಲ್ವಾ? ಜನರ ಪ್ರಾಣಕ್ಕೆ ಕುತ್ತು ಬಂದ್ರೆ ಯಾರು ಹೊಣೆ? ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ, ಕೆಪಿಎಂಇ ಕಾಯ್ದೆಗೆ ಬೆಲೆ ಇಲ್ಲ. TIME9NEWS ಕಾರ್ಯಕ್ಕೆ ಎಲ್ಲೆಡೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಆದ್ರೆ ಅಧಿಕಾರಿಗಳ ಕಣ್ಣಿಗೆ ಇದೆಲ್ಲ ಕಾಣ್ತಾ ಇಲ್ವಾ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಹೆಸರು ಶ್ರೀ ಮಾರುತಿ ಕ್ಲಿನಿಕ್, ಸ್ಥಳ ಬರಗೇನಹಳ್ಳಿ. ಎಸ್, ದಾಬಸ್ಪೇಟೆಯಿಂದ ಶಿವಗಂಗೆಗೆ ಹೋಗುವ ಮಾರ್ಗದಲ್ಲಿ ಈ ಮಾರುತಿ ಕ್ಲಿನಿಕ್ ಇದೆ. ಪರವಾನಗಿ ಇದೆಯಾ ಅಂತ ಕೇಳಿದ್ರೆ ಅಲ್ಲಿನ ಡಾಕ್ಟರ್ ದರ್ಪ ತೋರಿಸಿ ಪರ್ಮಿಷನ್ ಇಲ್ಲದೆ ವಿಡಿಯೋ ಶೂಟ್ ಮಾಡಬೇಡ, ತೆಗೀರಿ ಅಂತ ಅವಾಜ್ ಹಾಕ್ತಾನೆ. ಅಲ್ಲ ಸ್ವಾಮಿ, ಪರ್ಮಿಷನ್ ಇಲ್ಲದೆ ನೀವು ಕ್ಲಿನಿಕ್ ಹೆಸರಲ್ಲಿ ಅಮಾಯಕರ ಜೀವದ ಜೊತೆ ಚೆಲ್ಲಾಟ ಆಡ್ಬೋದು. ಕೆಪಿಎಂಇ ಪರ್ಮಿಷನ್ ಇಲ್ಲದೆ ಕ್ಲಿನಿಕ್ ನಡೆಸಬಹುದು. 3-4 ಬೆಡ್ ಹಾಕಿ ಬಯೋಮೆಡಿಕಲ್ ವೇಸ್ಟ್ ಅಗ್ರಿಮೆಂಟ್ ಇಲ್ಲದೆ ರಾಜಾರೋಷವಾಗಿ ಕ್ಲಿನಿಕ್ ನಡೆಸೋ ನೀವು ನಮಗೆ ಬುದ್ಧಿ ಹೇಳಲು ಬರ್ತಿರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ. ಬೇಲಿನೇ ಎದ್ದು ಹೊಲ ಮೇಯ್ದಂತೆ ತಪ್ಪು ನೀವು ಮಾಡ್ತಾ ಒಂದು ಪರವಾನಗಿ ಕೇಳಿದ್ದಕ್ಕೆ ಯಾಕಿಷ್ಟು ಉರಿ ಅರ್ಥವಾಗ್ತಿಲ್ಲ.
ವಿತೌಟ್ ಪರ್ಮಿಷನ್ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ತೆಗಿರಿ ಫಸ್ಟ್ ಅದನ್ನ. ವಿತೌಟ್ ಪರ್ಮಿಷನ್ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ತೆಗಿರಿ ಫಸ್ಟ್ ಅದನ್ನ. ವಿತೌಟ್ ಪರ್ಮಿಷನ್ ಎಲ್ಲ ವಿಡಿಯೋ ಮಾಡೋ ಹಾಗಿಲ್ಲ, ತೆಗಿರಿ ಫಸ್ಟ್ ಅದನ್ನ.
ಇಷ್ಟೆಲ್ಲ ಆದ್ಮೇಲೆ ಈ ಮಾರುತಿ ಕ್ಲಿನಿಕ್ನವರು ಮತ್ತೆ ನಮ್ಮ ಕಚೇರಿಗೆ ಬಂದು ನಮಗೆ ಆ ಚಾನಲ್ನವರು ಗೊತ್ತು, ಈ ಚಾನಲ್ನವರು ಗೊತ್ತು ಅಂತ ಪೋಸ್ಟ್ ಕೊಟ್ಟು ಪ್ರೋಮೋ ಡಿಲೀಟ್ ಮಾಡಿ ಅಂತ ಕೇಳ್ಕೊಂಡ್ರು. ನಾವು ಕಾನೂನು ಪಾಲಿಸಿ ಪರವಾನಗಿ ಸಿಕ್ಕ ನಂತರ ಕ್ಲಿನಿಕ್ ನಡೆಸಿ ಎಂದಾಗ ಆಯ್ತು, ಸುದ್ದಿ ಮಾಡಬೇಡಿ, ನಾವು ಪರವಾನಗಿ ಪಡೆಯೋವರೆಗೂ ಕ್ಲಿನಿಕ್ ನಡೆಸಲ್ಲ, ಬೇಕಿದ್ರೆ ನಿಮಗೆ ಮುಚ್ಚಳಿಕೆ ಪತ್ರ ಕೊಡ್ತೀನಿ ಅಂತ ಹೇಳಿ ಹೋದವರು ಇಲ್ಲಿವರೆಗೂ ಅಡ್ರೆಸ್ ಇಲ್ಲ. ಇಷ್ಟೆಲ್ಲ ಆದ್ರೂ ಪುನಃ ಕಾನೂನಿಗೆ ಗೌರವ ಕೊಡದೆ ಯಾವುದೇ ರೀತಿಯ ಭಯವಿಲ್ಲದೆ ಈ ಮಾರುತಿ ಕ್ಲಿನಿಕ್ ಎಂದಿನಂತೆ ರೋಗಿಗಳಿಗೆ ಪ್ರತಿದಿನ ಚಿಕಿತ್ಸೆ ಕೊಡಲು ಆರಂಭಿಸಿದ್ದಾರೆ.
ಹೆಸರು ನಂಜುಂಡೇಶ್ವರ ಕ್ಲಿನಿಕ್, ಸ್ಥಳ ಕುಲುವನಹಳ್ಳಿ, ನೆಲಮಂಗಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕುಲುವನಹಳ್ಳಿಯಲ್ಲಿ ಈ ನಂಜುಂಡೇಶ್ವರ ಕ್ಲಿನಿಕ್ ಹಲವು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದೆ. ನೆಲಮಂಗಲ ಕಡೆಯಿಂದ ತುಮಕೂರಿಗೆ ಹೋಗುವ ಹೆದ್ದಾರಿ ಬಳಿ ಯಾವುದೇ ಪರವಾನಗಿ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದೆ. ವಿಪರ್ಯಾಸ ಅಂದ್ರೆ ಅಲ್ಲಿನ ವೈದ್ಯರು ಹೇಳೋ ಪ್ರಕಾರ ಅವರು ಇಲ್ಲಿ ತಮ್ಮ ಸೇವೆ ಶುರು ಮಾಡಿ 2 ವರ್ಷ ಆಯ್ತಂತೆ. 2 ವರ್ಷದಿಂದ ಚಿಕಿತ್ಸೆ ನೀಡ್ತಾ ಇದ್ದು ಕೆಪಿಎಂಇ ಅರ್ಜಿ ಹಾಕಿ 1 ವರ್ಷ ಆಯ್ತು, ಇನ್ನೂ ಪರವಾನಗಿ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ.
ಅಪ್ಲಿಕೇಶನ್ ಹಾಕಿದ್ರೆ ಇದೇನೋ ಅಪ್ರೂವಲ್ ಆಗಿಲ್ಲ ಅಂತೇಳಿ THO ಕಡೆಯಿಂದ THO ಕಡೆ ಹೋಗಿ ರಿಪೋರ್ಟ್ ಮಾಡಿದ್ವಿ. ಹಾಂ ಸರ್, 2 ವರ್ಷ. ಅಲ್ಲಿ ದಾವಣಗೆರೆ ನಾನು 30, ಇಲ್ಲಿ ಬಂದು 2 ವರ್ಷ.
ನಂಜುಂಡೇಶ್ವರ ಕ್ಲಿನಿಕ್ನವರು ಅರ್ಜಿ ಹಾಕಿ ವರ್ಷಗಳೇ ಕಳೆದಿದ್ರು ಪರವಾನಗಿ ಸಿಕ್ಕಿಲ್ಲ. ಇನ್ನು ಮಾರುತಿ ಕ್ಲಿನಿಕ್ ಅರ್ಜಿ ಹಾಕೋ ಗೋಜಿಗೂ ಹೋಗಿಲ್ಲ. ಒಟ್ನಲ್ಲಿ ಕಾನೂನು ಪಾಲನೆ ಆಗ್ತಿಲ್ಲ, ಕಾನೂನಿನ ಭಯ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಸುದ್ದಿ ಪ್ರಸಾರ ಮಾಡಿದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ, ಇತ್ತ ಕಡೆ ಸುಳಿದೂ ಇಲ್ಲ ಅನ್ನೋದು ಬೇಸರದ ಸಂಗತಿ. ಈ ರೀತಿ ಅನಧಿಕೃತವಾಗಿ ನಡೆಯುತ್ತಿರೋ ಕ್ಲಿನಿಕ್ಗಳು, ಡಾಕ್ಟರ್ಗಳು ಅಸಲಿನಾ ಅಥವಾ ನಕಲಿನಾ ಅನ್ನೋದನ್ನ ಆರೋಗ್ಯಾಧಿಕಾರಿಗಳು ಪರಿಶೀಲಿಸಬೇಕು. ತಪ್ಪು ಯಾರೇ ಮಾಡಿದ್ರೂ ಕೂಡ ತಪ್ಪೆ. ಒಂದು ವೇಳೆ ಅಧಿಕೃತವಾಗಿ ಇಲ್ಲದಿದ್ರೆ ಅಂಥವರ ವಿರುದ್ಧ ಕ್ರಮ ಜರುಗಿಸಬೇಕು. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತು ಕ್ರಮ ಜರುಗಿಸ್ತಾರಾ? ಕಾದು ನೋಡಬೇಕಿದೆ.